Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಪ್ರತಿ ದಿವಸ ಲೈಕ್, ಶೇರ್, ಕಮೆಂಟ್ ಮಾಡೋರಿಗೆ ಸಲ್ಯೂಟ್ ಹೊಡಿತೇನೆ. ಬೆಳಗಾವಿ ಜಿಲ್ಲಾದಾಗ ಕೆಲವು ಮಂದಿ ಆರ್ ಟಿ ಐ ಕಾರ್ಯಕರ್ತರು ಅದಾರ, ಯೂಟ್ಯೂಬ್ ಚಾನೆಲ್ದವ್ರು ಅದಾರ, ಪತ್ರಕರ್ತರು ಅದಾರ, ಹೋರಾಟಗಾರರು ಅದಾರ, ಸಾಮಾಜಿಕ ಕಳಕಳಿ ಇದ್ದವ್ರು ಅದಾರ, ಸಾಹಿತಿಗಳು ಅದಾರ. ಇವ್ರಿಗೆಲ್ಲ ನಂದೊಂದು ಮನವಿ, ವಿನಂತಿ. ಈ ನಮ್ಮ ಇತ್ತೀಚಿನ ದಿನದಾಗ ನೋಡ್ರಿ, ಒಂದ್ ನಾಲ್ಕೈದು ವರ್ಷದಾಗ ಈ ಕ್ಯಾನ್ಸರ್ ಅನ್ನೋ ಮಹಾಮಾರಿ ಯಾವ ಬೇಕಾದ ವಯಸ್ಸಿನಾಗ ಬಂದು ಮನುಷ್ಯನ ನಿಕಾಲ ಮಾಡಿ ಹೊಂಟೈತೆ. ಅದಕ್ಕೆ ಕಾರಣ ನಾವು ತಿನ್ನುವ ಆಹಾರ ವಿಷಕಾರಿ ಇರೋದ್ರಿಂದ, ನಮ್ ತಿನ್ನುವ ಆಹಾರದಾಗ ಜಂಕ್ ಫುಡ್ ತಿನ್ನೋದ್ರಿಂದ. ಅದನ್ನ ಅನೇಕ ಜನರಿಗೆ ಗೊತ್ತು ಐತೆ. ಆದ್ರೂ ಅದನ್ನ ಹಾಕಿ ತಮ್ಮ ವ್ಯಾಪಾರ ವೃದ್ಧಿ ಮಾಡಿಕೊಂಡು ಒಂದು ಆಹಾರ ಸುರಕ್ಷತೆ ಗುಣಮಟ್ಟ ಕಾಯ್ದೆ ಎರಡ್ ಸಾವಿರದ ಆರರ ವೈಲೇಷನ್ ಮಾಡಿ ಇದನ್ನ ಇಡೀ ನಮ್ಮ ಜಿಲ್ಲೆಯೊಳಗ, ರಾಜ್ಯದೊಳಗ ನೀವೊಂದ್ ಸ್ವಲ್ಪ ಲಕ್ಷ ಕೊಟ್ರಂದ್ರೆ ಈ ಆಹಾರ ಸುರಕ್ಷತೆ ಗುಣಮಟ್ಟದ ಜಿಲ್ಲಾ ಅಂಕಿತ ಅಧಿಕಾರಿ ಆಗ್ಲಿ ಅಥವಾ ತಾಲೂಕಾ ಮಟ್ಟದ ಅಧಿಕಾರಿಗಳ ಮ್ಯಾಲಿನ ಮ್ಯಾಲ ವಿಸಿಟ್ ಮಾಡಕತ್ರಂದ್ರ ಈ ರೋಗ ಆಹಾರ ಸುರಕ್ಷತೆ ಗುಣಮಟ್ಟ ಕಾಪಾಡಿಕೊಂಡ ನಮ್ಮ ನಮ್ಮ ಜೀವನವನ್ನ ಆರೋಗ್ಯಕರವಾಗಿ ನಾವು ಇಡಬಹುದು. ಇಂಥ ಒಂದು ಆಫೀಸ್ ಎಲ್ಲಿ ಐತೆ ಅಂತ ಬಹಳಷ್ಟು ಮಂದಿ ರಾಜಕಾರಣಿಗಳಿಗೂ ಬಹುತೇಕ ಗೊತ್ತಿರುವುದಿಲ್ಲ. ಯಾಕಂದ್ರ ಅವ್ರಿಗೆ ಗೊತ್ತಿರುವ ಇಲಾಖೆಗಳ ಬಹಳ. ಅದಕ್ಕ ನಮ್ಮ ಬೆಳಗಾವಿ ಜಿಲ್ಲಾದಾಗ ವ್ಯಾಕ್ಸಿನ್ ಡಿಪೋದಾಗ ಐತಿ. ಇಲ್ಲಿ ಅಂಕಿತ ಅಧಿಕಾರಿ, ಜಿಲ್ಲಾ ಅಂಕಿತ ಅಧಿಕಾರಿ ಅಂತ ಇರ್ತಾರೋ ಆ ಆರು ಜನ ನಮ್ಮ ಬೆಳಗಾವಿ ಜಿಲ್ಲಾನ ಇವತ್ತ ಕಂಟ್ರೋಲ್ ಮಾಡ್ತಾರ. ಇವತ್ತ ಅದನ್ನ ನಾವು ಅವ್ರಿಗೆ ಜಿಲ್ಲಾ ತಾಲೂಕಾ ಆಹಾರ ಅಧಿಕಾರಿಗಳಿಗೆ ನೀವ ನಿಮ್ಮ ನಾನಂದ್ರೆ ಯಾಕಂದ್ರ ಇದನ್ನ ಕೇಳಲೇಬೇಕಾಗ್ತೈತಿ ಒಬ್ಬ ಜವಾಬ್ದಾರಿ ಪತ್ರಕರ್ತಾಗಿ. ತಿಂಗಳಿಗೆ ಇವ್ರು ಇಪ್ಪತ್ತೈದ ಶಾಂಪಲ್ ತೆಗಿಬೇಕಂತ ಅವ್ರದೇ ಇಲಾಖೆ ಒಂದು ಕಟ್ಟುನಿಟ್ಟಿನ ಸೂಚನೆ ಐತೆ ಅವ್ರಿಗೆ. ಅದ್ರಾಗ ಎರಡು ನಮ್ನಿ sample, survey sample, legal sample ಎರಡು ಕೂಡಿ ಇಪ್ಪತ್ತೈದು ತೆಗಿಬೇಕು, ಹದಿನೈದು ಲೀಗಲ್ ಶಾಂಪಲ್ ತೆಗಿಬೇಕು. ಹದಿನೈದು ಲೀಗಲ್ ಶಾಂಪಲ್ದಾಗ ಶಾಂಪಲ್ದಾಗ ಒಂದ್ ಅನ್ಸೇಫ್ ಅಂತ ಬರ್ಲೇಬೇಕು. ಈ ನಾ ಆರು ಜನ ತಾಲೂಕಾ, ಈ ಐದು ಜನ ತಾಲೂಕಾ ಅಧಿಕಾರಿಗಳನ್ನ ಕೇಳ್ತಾನು, ಎಷ್ಟ ನೀವು ಶಾಂಪಲ್ಗಳು ತೆಗೆದಿರಿ, ಎಷ್ಟ್ ಅನ್ಸೇಫ್ ಅದಾವ ಇನ್ನ ಮಠ ನೀವು ಈ ಬೆಳಗಾವಿ ಜಿಲ್ಲಾಕ್ ಬಂದಾಗಿಂದ, ಎಷ್ಟ G N M C case ಮಾಡಿದ್ರಿ ನೀವು ಲೀಗಲ್ ಇದ್ರಾಗ, ಆಮ್ಯಾಗ ಎ ಡಿ ಸಿ ಕಡೆ ಎಷ್ಟಾಗಿದಾವು, ಇವನ್ನೆಲ್ಲ ನೀವು ಮಾಹಿತಿ ಕೊಡ್ಬೇಕಾಗ್ತಿತ್ತು ನನಗೆ. ಈ ತಾಲೂಕಿನ ಐದು ತಾಲೂಕು ಲೀಗಲ್ ಈ ತಾಲೂಕಾ ಫುಡ್ ಸೇಫ್ಟಿ ಆಫೀಸರ್ಗಳು. ಈ ಕೃತಕ ಬಣ್ಣ ಎಷ್ಟು ಹಾಕ್ಬೇಕಪ್ಪ ಅಂತಂದ್ರೆ ಮೊದಲೇದಾಗಿ ಹತ್ತು ಕೆಜಿ ಪದಾರ್ಥ ಮಾಡ್ತಿದ್ರೆ ಒಂದರಿಂದ ಎರಡು ಗ್ರಾಮ್ ಅಷ್ಟ ಇಲ್ಲಿ ಕೃತಕ ಬಣ್ಣ ಹಾಕ್ಬೇಕಂತ ಇರ್ತೈತಿ. ಅದಕ್ಕಿಂತ ಹೆಚ್ಚಾದ್ರೆ ಅದು ಅನ್ಸೇಫ್ ಅಂತ ಬರ್ತೈತಿ. ಈಗ ಇದನ್ನ ಎದ್ರಾಗ ಹಾಕ್ತಾರಪ್ಪ ಅಂದ್ರ ಬೆಲ್ಲ, ಕಾರ್ಬುಂದಿ, ಸೇವಾ, ಪುದೀನ chips, orange colour, green colour. ಈಗ ನೋಡ್ರಿ ನೀವು ಗ್ರೀನ್ ಕಡ್ಲಿ ಅಂತ ಬೆಳೆದಿರ್ತಾವ, ಕೆಂಪ ಕಲರ್ ಐತಿ ಇರ್ತಿರ್ತೈತಿ. ಆರೆಂಜ್ ಕಲರ್ದಾಗ ನಾವು ತಿಂತೇವ. ಈ ಸಂಜೆ ಕಡೆ ಆತು ಎಲ್ಲಾರು ನಾವು ಪಾಕೆಟ್ದಾಗ ಹಾಕಿದ್ ನೋಡಿರ್ತೇವೆ ನಾವು. ಅದು ಕಲರ್ ಮಿಕ್ಸ್ ಮಾಡಿರ್ತಾರ, ಅದು ಕೈಗೆ ಹತ್ತಿರ್ತೈತಿ ನೀವು, ಅದು ವಿಷಕಾರಿ ಅನ್ನೋದು. ಇನ್ನು ಎಲ್ಲಕ್ಕಿಂತ ಹೆಚ್ಚು ನಾನು ಇವತ್ತು ಕಾನ್ಸಂಟ್ರೇಷನ್ ಮಾಡೋದು ನಮ್ಮ ರಾಯಬಾಗ್ ತಾಲೂಕಕ್ಕ ನಾನು ಇವತ್ತ ಕಾನ್ಸಂಟ್ರೇಷನ್ ಮಾಡ್ತೇನೆ. ಅಲ್ಲಿ ಪುನೀತ್ ಸಂಧಿ ಅವ್ರಂತೇಳಿ ಫುಡ್ ಸೇಫ್ಟಿ ಆಫೀಸರ್ ಅದಾರ, ಅವರ ಚಿಕ್ಕೋಡಿ ಮತ್ತು ರಾಯಬಾಗ್ ಇನ್ಚಾರ್ಜ್ ಅದಾರ. ಇವತ್ತು ಬೆಲ್ಲದಿಂದ ಸಕ್ರಿ ಮಾಡ್ತಾರೆ. ರಾಯಬಾಗ್ ತಾಲೂಕ ಗಾಣದ ಎಲಿ ಒಳಗ, ಗಾಣದ ಮನಿಯೊಳಗ ಒಟ್ಟಾರೆ ನೀವು ಅಲ್ಲಿ ಮ್ಯಾಕ್ಸಿಮಮ್ ಎಂಟ ಏಳ ಎಂಟು ಹತ್ತು ಗಾಣದ ಎಲ್ಲಿ ಮನಿ ಚಾಲೂ ಇದ್ರೆ ಏಳು ಎಂಟು ಗಾಣದ ಮನಿಯೊಳಗ ಬೆಲ್ಲದಿಂದ ಸಕ್ರಿ ಮಾಡ್ತಾರ ಅವ್ರು, ಸಕ್ರಿಯಿಂದ ಬೆಲ್ಲ ಮಾಡ್ತಾರ. ಇವತ್ತಾದ್ರ ಐರನ್ ಕಂಟೆಂಟ್ಸ್ ಇರುದಿಲ್ಲ, ಕೆಮಿಕಲ್ ಇರ್ತೈತಿ. ಅಂದ್ರೆ ನೀವು ಸಕ್ರಿಯಿಂದ ಬೆಲ್ಲ ಹೆಂಗ್ ಮಾಡೋದು, ಒಂದ್ ರೂಪಾಯಿ ಎರಡು ರೂಪಾಯಿ ಫರ್ಕ್ ಇರ್ತೈತಿ. ಸಕ್ರೆ ಹಾಕುದ್ರಿಂದ ಅದರ ಉತ್ಪಾದನೆ, ಬೆಲ್ಲದ ಉತ್ಪಾದನೆ ಹೆಚ್ಚಾಗ್ತೈತಿ. ಮತ್ತ ಅದು ಹೆಂಗ್ ಬೇಕಂದ್ರೆ ನೀವು ಬೆಲ್ಲ ನೋಡ್ಬಿಡ್ದ ತಿನ್ಬೇಕು ಅನಿಸ್ತೈತಿ ಆ ಕೆಮಿಕಲ್ ಹಾಕಿದ್ರಿಂದ. ಇವತ್ತು ರಾಯಬಾಗ್ ತಾಲೂಕದಾಗ ನೀವ ಪುನೀತ್ ಅವರ ಎಷ್ಟ ಗಾಣದ ಕೇಸ್ಗಳನ್ನ ಹಾಕಿದಿರಿ, ಎಷ್ಟ ನೀವ ಲೀಗಲ್ ಸ್ಯಾಂಪಲ್ ತೆಗ್ದರಿ, ಸರ್ವೆ ಸ್ಯಾಂಪಲ್ ಎಷ್ಟ್ ತೆಗ್ದರಿ, ಏನ್ ಮಾಡಿದಿರಿ? ಹ್ಮ್ ನಾನ ಯಾವತ್ತ ನಿಮ್ಮ ಆಫೀಸ್ಗೆ ನೀವೇನದಲ್ಲ ಐದು ಜನರ ಅಂತ ಕೆಂದ್ ಬರ್ಲಿ, ಕಂಕನವಾಡಿಯವರ ನೀವೇನಾದ್ರೂ ಇವ್ರು ಮೀಟಿಂಗ್ ಮಾಡಿ ಸರ್ವೆ ಮಾಡಿ ಇವ್ರು ಎಟ್ಟೆಟ್ ಕೇಸ್ ಹಾಕಿದಾರೋ, ಆ ಮುಂದೆ ಮಿಲಾಪಿ ಕುಸ್ತಿ ಮಾಡ್ತಿರ್ತಾರೋ ಈ ಅಧಿಕಾರಿಗಳು ಏನ, ಯಾಕಂದ್ರೆ ಬಹಳ ಜವಾಬ್ದಾರಿ ನಿಮ್ ಮ್ಯಾಗ ಐತ್ರಿ ಚೇತನ್ ಕಂಕನವಾಡಿಯವರ. ಈ ಐದು ತಾಲೂಕು ಆಫೀಸರ್ ಮ್ಯಾಗ ನಮ್ಮ ಬೆಳಗಾವಿ ಜಿಲ್ಲಾ ಜನರ ಜೀವನ ಚೆಲ್ಲಾಟ ಆಡಬಾರ್ದು ಇವರು. ಯಾವುದೇ ಇವತ್ ನೋಡ್ರಿ, ನೀವು ಒಂದ್ ಯಾವುದೇ ಹೋಟೆಲ್ದಾಗ ಹೋದ್ರೆ ಆಹಾರ ಸುರಕ್ಷತೆ ಕೈಗೆ ನೀವು ಗ್ಲೌಸ್ ಹಾಕೋಬೇಕಂತಿರ್ತೈತಿ, ಕ್ಯಾಪ್ ಹಾಕೋಬೇಕಂತಿರ್ತೈತಿ. ಯಾವ ಹೋಟೆಲ್ದಾಗೂ ನೋಡ್ರಿ ನೀವು ಕರೆದ ಎಣ್ಣೆ ಹೊಳ್ಳೆ ಒಮ್ಮೆ ಕರೆದ ಎಣ್ಣೆ ಹೊಳ್ಳೆ ಕರಿಬಾರ್ದಂತೈತಿ. ಇವತ್ತ ಅನೇಕ ನೀವು ಈ ಸ್ವೀಟ್ ಮಾರ್ಟ್ಗಳ, ಹೋಟೆಲ್ಗಳ, ಕಿರಾಣಿ ಅಂಗಡಿ, ಕಿರಾಣಿ ಅಂಗಡಿ ಒಳಗೆ ಸರಿಯಾಗಿ ಸಾಮಾನು ಕೊಡ್ಬೇಕಾದ್ರೆ ನಮ್ಗೆ ಗ್ಲೌಸ್ ಹಾಕಿ ಕೊಡ್ಬೇಕಂತೈತಿ.
ಇವ್ನ ಯಾರು ನೋಡುದಿಲ್ಲ ನೀವು. ಬರೀ Garddi Gammathದಾಗ ಯಾವ್ದ್ರ ಒಂದ ವಿಷಯ ಬಂತಂದ್ರ ಹೋಗಿ ಆ ಆಫೀಸಿಗೆ ಎನ್ಕ್ವೈರಿ ಮಾಡಕ್ ಕುಂತಾರ ಬಹಳಷ್ಟು ಜನ. ಅದಕ್ಕ ನಾನು ಬಹಳಷ್ಟು ಈ ಹೋರಾಟಗಾರರಿಗೆ, ಈ ಟಿವಿ ಚಾನೆಲ್, ಪತ್ರ, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ, ನಮ್ಮ ಸ- ಸ- ಈ ಪತ್ರಕರ್ತರು ಎಲ್ಲ, ನನ್ನ ಹೋರಾಟಗಾರರೆಲ್ಲರೂ ಈ ಆಹಾರ ಸುರಕ್ಷತೆ ಬಗ್ಗೆ ನೀವು ಕಾಳಜಿ ವಹಿಸ್ರಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರ ನಾನು ಇದನ್ನ ಮಾಡ್ತೇನೆ. ಇವತ್ತ ಗಾಂಧಿ ಒಳಗ್ ಸದ್ಯಕ್ಕ ಮಿಕ್ಸ್ ಆಗಿ ಬರತೈತಿ. ಅದನ್ನ ಟೆಸ್ಟ್ ಮಾಡಿಸ್ರೆ ಇಲ್ಲಿ ನೀವ ತಿನ್ನುವಂತ ಇದೇ ಇರೋದಿಲ್ಲ. ಅದ್ರಾಗೂ ಏನೇನ್ ಕುಡಿಸಿರ್ತಾರೋ, ಎಂತ ಕುಡಿಸಿರ್ತಾರೋ. ಬೆಳಿಗ್ಗೆ ಹೇಳ್ಬಿಡ್ದ ನಾವು ಇದನ್ನ ಬೆಳಗಿನಿಂದ ರಾತ್ರಿ ಮಲ್ಕೊಳ್ಳೋ ಮಠ ಇಂಥ ವಿಷಕಾರಿ ಆಹಾರದಿಂದ ಬರಬಾರ್ದ ರೋಗಗಳನ್ನೆಲ್ಲ ನಾವು ತಗೊಳತ್ತೀವಿ. ದಯಮಾಡಿ ಈ ಜಾಗೃತ ಆಗ್ಬೇಕು ಜನ. ಈ ಆಹಾರ ಇಲಾಖೆ ಏನದಾರಲ್ಲ, ತಾಲೂಕಾ ಫುಡ್ ಸೇಫ್ಟಿ ಆಫೀಸರ್ಗಳು, ನೀವು ಕರೆಸಿ ತಪಾಸಣೆ ಮಾಡಿಸ್ರಿ, ಅಂಜಿಕೆ ಇಡ್ರಿ. ಅಂದಾಗ ಇದಾಕೈತಿ. ಇದೇನೈತಿಲ್ಲ, ಬೆಲ್ಲದ ಸಕ್ಕರಿಂದ ಬೆಲ್ಲ ಮಾಡ್ತಾರಲ್ಲ, ಈ ಗರ್ಭಿಣಿ ಅಂದ್ರೆ ಯಾರು ಸಾವಾಗಕ್ಕೆ ಅದು ಕಾರಣ. ಐರನ್ ಕಂಟೆಂಟ್ಸ್ ಇರೋದಿಲ್ಲ ಬೆಲ್ಲದಾಗ, ಕೆಮಿಕಲ್. ಅದ್ರದ ರಿಪೋರ್ಟ್ಗಳು ಬಂದ್ರೆ ಏನ ಅವರ ಕರೆ ಅಂದ್ರು ನೀವು ಆ ರಿಪೋರ್ಟ್ಗಳು ನೋಡ್ರೆ ಭಯಾನಕ ಅನಸ್ತಾವ. ಅದಕ್ಕ ಈಗ ನಾನು ರಾಯಬಾಗ್ ತಾಲೂಕು ಮುಗಿದ್ಮ್ಯಾಗ ಎಲ್ಲಾ ತಾಲೂಕುಗಳಿಗೆ ಬರ್ತೇನೆ. ಮುಂದೆ ನೋಡೋಣ ಯಾರ್ಯಾರು ಎಷ್ಟೆಷ್ಟು ಸ್ಯಾಂಪಲ್ಗಳು ತೆಗೆದಾರೋ, ಅದ್ರ ರಿಪೋರ್ಟ್ಗಳು ಏನದಾವು, ಅದೇನ ಟ್ರಾನ್ಸ್ಪರೆನ್ಸಿ ಇದು ಇಲಾಖೆ. ಯಾರು ಬೇಕಾದವ್ರು ಕೇಳ್ಬೋದು, ಯಾರು ಬೇಕಾದವ್ರಿಗೆ ಕಂಪ್ಲೇಂಟ್ ಮಾಡಬಹುದು, ಫೋನ್ ಮ್ಯಾಗೂ ಮಾಡಬಹುದು. ಆ ನಿಮ್ಗ ನೀವ ಸ್ವತಃ ಕರ್ಕೊಂಡು ಹೋಗಿ ತೋರಿಸಬಹುದು ಈ ಅಧಿಕಾರಿಗಳನ್ನ. ಅದಕ್ಕ ದಯಮಾಡಿ ಈ ಕಡೆ ಲಕ್ಷ ಕೊಡ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ, ವಿನಂತಿಯನ್ನು ಮಾಡ್ತೈತಿ. ನಮಸ್ಕಾರ.